ಹೆಬ್ಬಾಳ ಗ್ರಾಮದಲ್ಲಿ ಇಂದಿನಿಂದ 5 ದಿನಗಳವರೆಗೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಹಾಗೂ ಕಳಸಾರೋಹಣ, ಧರ್ಮಸಭೆ, ಶೋಭಾಯಾತ್ರೆ ಜರುಗಲಿದೆ. ಹೌದು, hukkeri ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿ ಇಂದಿನಿಂದ 5 ದಿನಗಳ ಕಾಲ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಹಾಗೂ ಕಳಸಾರೋಹಣ ಮತ್ತು ಧರ್ಮಸಭೆ, ಶೋಭಾಯಾತ್ರೆ, ಸಾಮೂಹಿಕ ಅಯ್ಯಾಚಾರ, ಲಿಂಗ ದೀಕ್ಷೆ ಕಾರ್ಯಕ್ರಮಗಳು ಫೆಬ್ರವರಿ 2ರಿಂದ 6ರವರೆಗೆ ನಡೆಯಲಿವೆ ಎಂದು ನೂಲ್ನ ಸುರಗೀಶ್ವರ ಸಂಸ್ಥಾನ ಮಠದ ಶ್ರೀ ಗುರುಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹೇಳಿದರು.
ಪ್ರಾತಃ ಸ್ಮರಣೀಯ ಶ್ರೀ ಗುರುವನ್ನು ಸ್ಮರಣೆ ಮಾಡಿ ಶ್ರೀಶೈಲದ ಭ್ರಮರಾಂಬ ಹಾಗೂ ಮಲ್ಲಿಕಾರ್ಜುನ ಸನ್ನಿಧಾನಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ 6ರವರೆಗೆ ಭವ್ಯ ಮತ್ತು ದಿವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 2ರಂದು ಸಾಯಂಕಾಲ ಅಧ್ಯಾತ್ಮ ಪ್ರವಚನ, ಪ್ರವಚನಕಾರರಾಗಿರುವಂತಹ ಪರಮ ಪೂಜ್ಯರು ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಸೂಗುರ್ಕೆ ಅಂತ ತಿಳ್ಕೊಂಡು ಗುಲ್ಬರ್ಗ ಜಿಲ್ಲೆಯಿಂದ ಅವರಿಂದ ಅಧ್ಯಾತ್ಮದ ಪ್ರವಚನವನ್ನು ಸುಮಾರು 5 ದಿನಗಳ ಕಾಲವಾಗಿ ನಡೆಯಲಿದೆ. ಜೊತೆಗೆ 3ನೇ ತಾರೀಕು ಸಾಯಂಕಾಲ ಪ್ರವಚನ, ಪ್ರತಿದಿನ ಮಹಾಪ್ರಸಾದ ವ್ಯವಸ್ಥೆ ಕೂಡ ಇದೆ. ಅವತ್ತು ಸಾರೋಟ ಉತ್ಸವ ಜೊತೆಗೆ ಈ ಭಾಗದಲ್ಲಿರುವಂಥ ಸುಮಾರು 60 ಕಂಬಿಗಳನ್ನು ಮಲ್ಲಯ್ಯನ ಈ ಒಂದು ದೇವಸ್ಥಾನದ ನಿರ್ಮಾಣದ ಜೊತೆಗೆ ಕಂಬಿ ಉತ್ಸವವನ್ನು ಪ್ರಥಮ ಬಾರಿಗೆ ನಾವೆಲ್ಲ ಶ್ರೀಶೈಲದೊಳಗೆ ಕಂಬಿ ತಗೊಂಡು ಹೋಗೋದನ್ನು ನೋಡಿದ್ವಿ. ಅದರ ನಂತರ 50 ಕಂಬಿಗಳು ಎಲ್ಲಾದರೂ ಕೂಡ್ತಾ ಅಂದ್ರೆ ಅದು ಹೆಬ್ಬಾಳ ಗ್ರಾಮದಲ್ಲಿ ಆ ಕಂಬಿ ಉತ್ಸವದ ಕೂಡ ಸಾಯಂಕಾಲ ನಡೆಯೋದಿದೆ. ಆ ಕಂಬಿ ಮಹೋತ್ಸವ ಬಹಳ ಶ್ರದ್ಧೆ ಭಕ್ತಿಯಿಂದ ತಾವೆಲ್ಲರೂ ಬರಬೇಕು. ಈ ಕಾರ್ಯಕ್ರಮದ ಮೆರುಗನ್ನು ತಾವೆಲ್ಲರೂ ಹೆಚ್ಚಿಸಬೇಕಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ತಮಗೆಲ್ಲ ತಿಳಿಪಡಿಸಿದ್ದೇವೆ. ತಾವೆಲ್ಲರೂ ಮಾಧ್ಯಮದವರು ಕೂಡ ಈ ನಡೆಯುವಂತೆ ಕಾರ್ಯಕ್ರಮದಲ್ಲಿ 6 ದಿನಗಳ ಕಾರ್ಯಕ್ರಮ ಮತ್ತೆ 5ನೇ ತಾರೀಕು ಮುಗಿದ ನಂತರ ಧರ್ಮಸಭೆ ಆದ ನಂತರ ಮಹಾಪ್ರಸಾದ.
ಶ್ರೀಶೈಲ ಜಗದ್ಗುರುಗಳ ಸಾರೋಟೋತ್ಸವ, ಉತ್ಸವ ಹಾಗೂ ಸಹಸ್ರ ಕುಂಭಮೇಳದೊಂದಿಗೆ ಸಕಲ ವಾದ್ಯ ಮೇಳಗಳೊಂದಿಗೆ ತುಂಬ ವಿಜೃಂಭಣೆಯಿಂದ ಆ ಕಾರ್ಯಕ್ರಮವು ನಡೆಯಲಿದೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಅದರ ಸಹಭಾಗಿ ಆಗಬೇಕಂತ
ಈ ಸಂದರ್ಭದಲ್ಲಿ ವಿದ್ಯಾರಣ್ಯ ಹಿರೇಮಠ್, ದುರ್ದುಂಡಯ್ಯ ಮಠಪತಿ, ಸ್ವಪ್ನಿಲ್ ಮಠಪತಿ, ರಾಜನ್ ಮಠಪತಿ, ಸಿದ್ದಯ್ಯ ಮಠಪತಿ, ಮಲ್ಲಯ್ಯ ಮಠಪತಿ, ರಾಜಯ್ಯ ಹಿರೇಮಠ್, ಕಲ್ಲಯ್ಯ ಮಠಪತಿ, ರಾಜು ಗಣಾಚಾರಿ ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.